ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆನಂದ್ ಸಿ ಜರಟಿಗೆ ಮಾಡುವ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ತಿಳಿಸುತ್ತೇನೆ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ನಲ್ಲಿ ಆನಂದ್ ದೇಸಾಯಿ ಜರಟಿಗೆ ಅನ್ನುವ ಫೇಸ್ಬುಕ್ ಅನ್ನ ಫಾಲೋ ಮಾಡಿ. ಈ ವಿಡಿಯೋದ ಲಿಂಕ್ ತಮ್ಮೆಲ್ಲ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಶೇರ್ ಮಾಡಿ. ಬಹುಶಃ ನೇರವಾಗಿ ವಿಷಯಕ್ಕೆ ಬರೋಣ. ಇವತ್ತು ಇಡೀ ಕರ್ನಾಟಕದಲ್ಲಿ ಏನೆಲ್ಲ ಪ್ರಕರಣ ನಡೀತಾ ಇದೆ ತಮಗೆಲ್ಲ ಗೊತ್ತಿದೆ. ಒಂದು ಹನುಮನ ಧ್ವಜದಗೋಸ್ಕರ ಯಾವ ರೀತಿಯಾಗಿ ನಡೀತಾ ಇದೆ. ಬಹುಶಃ ಹಿಂದೂಗಳ ಆರಾಧ್ಯ ದೈವ ಹನುಮ, ಇಂಥ ಒಂದು ಹನುಮನ ಒಂದು ಧ್ವಜಕ್ಕೆ ಈ ರೀತಿಯಾಗಿ ಆಕ್ಷೇಪಣೆ ಸಲ್ಲಿಸೋದು, ಈ ರೀತಿಯಾಗಿ ಹೇಳಿಕೆಗಳು ನೀಡೋದು, ಈ ರೀತಿಯಾಗಿ ರಾಜಕೀಯವಾಗಿ ಆ ಹನುಮನಿಗೆ ಅಪಮಾನ ಮಾಡುವುದು ಬಹುಶಃ ಇದು ಹಿಂದೂಗಳಿಗೆ ಮಾಡುವಂತ ದೊಡ್ಡ ಮೋಸ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಅವರೇ, ನೇರವಾಗಿ ಎಚ್ಚರಿಕೆ ಹೇಳ್ತೀನಿ, ನೀವು ಟಿಪ್ಪು ಸುಲ್ತಾನ ಆದ ಆರಾಧಕರು, ನಿಮ್ಗೆ ಹನುಮ ಅಂದ್ರೆ ಆಗ್ ಬರಲ್ಲ, ನಿಮ್ಗೆ Hindu ಅಂದ್ರೆ ಆಗ್ ಬರಲ್ಲ. ಹಾಗಾಗಿ ಬಹುಶಃ ಯಾರು ಇವತ್ತು ಹನುಮನ ಧ್ವಜ ಹಾಕಿದ್ದಾರೆ, ಸುಮಾರು ನಾಲ್ಕು ಜನರ ಕಾರ್ಯಕರ್ತರ ಮೇಲೆ ಅವ್ರ ಮೇಲೆ ಕೇಸ್ ಆಗಿದೆ. ಬಹುಶಃ ಹನುಮ ನಮ್ಮ ಹಿಂದೂಗಳ ಆರಾಧ್ಯ ದೈವ. ಹನುಮನ ತಂಟೆಗೆ ಬಂದ್ರೆ ಯಾರು ಉಳಿದಿಲ್ಲ ಈ ದೇಶದಲ್ಲಿ. ಹನುಮನ ಮಾಲಕ್ಕೆ ಬೆಂಕಿ ಇಟ್ಟಾಗ ಇಡೀ ಸ್ವರ್ಣ ಭರಿತ ಲಂಕವನ್ನ ಸುಟ್ಟಂತದು ನಮ್ಮ ದೈವ, ನಮ್ಮ ದೇವರು ಹನುಮ. ಸೊ ಇಂಥ ಹನುಮನಿಗೆ ನೀವು ಅಪಮಾನ ಮಾಡ್ತೀರ ಅಂದ್ರೆ ಬಹುಶಃ ಈ ರಾಜ್ಯದಲ್ಲಿ ದುಷ್ಟ ಆಡಳಿತ, ಧರ್ಮಾತೀತ ಆಡಳಿತ ನಡೀತಾ ಇದೆ. ಬಹುಶಃ ಸಿದ್ದರಾಮಯ್ಯವರು ನೇರವಾಗಿ ಎಚ್ಚರಿಕೆ ಹೇಳ್ತೀವಿ, ಮುಂದಿನ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಆಟ ಯಾವ ರೀತಿ ನಡೀತಾ ಇದೆ ಅನ್ನೋದು ಬಹುಶಃ ಮುಸ್ಲಿಮರ ತುಷ್ಟೀಕರಣಕ್ಕಾಗಿ, ಮುಸ್ಲಿಮರ ಓಟಿಗಾಗಿ, ಮುಸ್ಲಿಮರ ಬೂಟು ನಕ್ಕುವಿಕೆ ಈ ರೀತಿಯಾಗಿ ಹೇಳಿಕೆಗಳು ಕೊಡೋದು, ಈ ರೀತಿಯಾಗಿ ಆ ಹನುಮನ ಧ್ವಜವನ್ನ ಕೆಳಗಿಳಿಸಿ ಅಲ್ಲಿ ಬೇರೆ ಯಾವುದೋ ಒಂದು ಧ್ವಜ ಹಾಕಿರ. ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ, ನಾವು ರಾಷ್ಟ್ರ ಧ್ವಜಕ್ಕೆ ಮರ್ಯಾದೆ ಕೊಡ್ತೀವಿ, ಹನುಮ ಧ್ವಜಕ್ಕೂ ಮರ್ಯಾದೆ ಕೊಡ್ತೀವಿ. ದೇಶದಲ್ಲಿ ಎರಡೂ ಬೇಕು. ಆದ್ರೆ ನೀವು ಏಕಾಏಕಿ ಹನುಮ ಧ್ವಜ ತೆಗೆದಿರ, ಬಹುಶಃ ಇದು ಅತ್ಯಂತ ಖಂಡನಾರ್ಹ ವಿಷಯ. ಹಿಂದೂಗಳ ಆರಾಧ್ಯ ದೈವ ಹನುಮನ ಭಕ್ತರಿಗೆ ನೀವು ಕೆಣಕಿದ್ದೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರಕ್ಕೆ ಸರ್ವನಾಶ ಆಗೋದು ಇದು ಶತಸಿದ್ಧ ಅಂತೇಳಿ ನಾನು ನಿಮ್ಗೆ ಹೇಳ್ತೀನಿ. ಬಹುಶಃ ಹನುಮನಿಗೆ ಹನುಮನಿಗೆ ಯಾರು ತೊಂದರೆ ಮಾಡಿದರೆ ಅವರು ಯಾರು ಈ ದೇಶದಲ್ಲಿ ಉಳಿದಿಲ್ಲ. ಹನುಮನ ಬಾಲಕ್ಕೆ ಬೆಂಕಿ ಇಟ್ಟಂತ ಬೆಂಕಿ ಇಟ್ಟಿದ್ದು ತಮಗೆ ಇತಿಹಾಸ ಗೊತ್ತಿದೆ. ಸ್ವರ್ಣ ಭರಿತಂತ ಲಂಕಾನೆ ಸುಟ್ಟಂತ ಹನುಮ, ನಮ್ಮ ಹನುಮನ ಫ್ಲಾಗಿಗೆ ನೀವು ಈ ರೀತಿ ಅಪಮಾನ ಮಾಡುವುದು Hindu, ಇದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಅಪಮಾನ. ಇದು ಇದು ನೇರವಾಗಿ ಹಿಂದೂಗಳಿಗೆ ಮಾಡಿದಂತ ಮೋಸ, ಅಪಮಾನ. ದುಷ್ಟ ಸರ್ಕಾರ, Congress ಸರ್ಕಾರ ಈ ದೇಶದಲ್ಲಿ ಇರಬಾರ್ದು, ಈ ರಾಜ್ಯದಲ್ಲಿ ಇರಬಾರ್ದು. ದಯವಿಟ್ಟು ನಾನೊಂದು Hindu ಬಾಂಧವರಿಗೆ ವಿನಂತಿ ಮಾಡ್ತೀನಿ, ಯಾರು ಹನುಮ ಭಕ್ತರಿದ್ದಾರೆ, ಎಲ್ಲ ಇಡೀ ದೇಶದಲ್ಲಿರುವಂತಹ ಹನುಮ ಭಕ್ತರಿಗೆ ಇದೊಂದು ದೊಡ್ಡ ಅಪಮಾನ. ಬಹುಶಃ ನಾವು ಏಕಾಏಕಿ ರಾತ್ರೋರಾತ್ರಿ ಬಂದು ಹನುಮನ ಫ್ಲಾಗ್ ಅನ್ನ ತೆಗೆದು ಈ ರೀತಿಯಾಗಿ ಹಿಂದೂಗಳಿಗೆ ಒಂದು ದೊಡ್ಡ ಮೋಸ ಮಾಡಿದಂತ ದುಷ್ಟ ಸರ್ಕಾರ, ನಾಲಾಯಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಬಹುಶಃ ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಾವೆಲ್ಲ ಹಿಂದೂಗಳು ಒಟ್ಟಾಗಿ ಒಗ್ಗಟ್ಟಾಗಿ ಯಾರು ಹನುಮನಿಗೆ ಅಪಮಾನ ಮಾಡಿದರೆ, ಯಾರು ಹನುಮ ಧ್ವಜ ಅದನ್ನ ಕೆಳಗಿಳಿಸಿದರೆ ಅವರಿಗೆ ಈ ಕುರ್ಚಿದಿಂದ ಕೆಳಗಿಳಿಸುವಂತ ಕೆಲಸ ನಾವು ನೀವು ಕೂಡಿ ಮಾಡೋಣ.
ಮತ್ತೆ ಮುಂದಿನ ದಿನಗಳಲ್ಲಿ ಇಂಥ ನಾಲಾಯಕ್ ಸರ್ಕಾರ, ಇಂಥ ದುಷ್ಟ ಸರ್ಕಾರ, ಇಂಥ ಧರ್ಮದ್ರೋಹಿ ಸರ್ಕಾರವನ್ನ ಈ ರಾಜ್ಯದಿಂದ ಕಿತ್ತೊಗಿಬೇಕಂತೇಳಿ ನನ್ನೆಲ್ಲ ಆತ್ಮೀಯ ದೇಶಭಕ್ತ ಹನುಮ ಭಕ್ತರಲ್ಲಿ ವಿನಂತಿ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋದ ಸಂದೇಶವನ್ನ ಎಲ್ಲ ವಾಟ್ಸಪ್ಗಳಲ್ಲಿ ಶೇರ್ ಮಾಡಿ. ಪ್ರತಿಯೊಬ್ಬರು ಯಾರು ನಾಲಾಯಕ ಸರ್ಕಾರ ಇದ್ದಾರೆ, ಬಹುಶಃ ನಿಮ್ಗೊಂದು ಮಾಡ್ತೀನಿ, ನಾನು ಎದೆ ಸೀಳಿದ್ರೆ ನಾನು ರಾಮ ಅಂತ ಹೇಳ್ತೀರಾ, ನನ್ನ ಮನ ಮನದಲ್ಲಿ ರಾಮ ಅಂತ ಹೇಳ್ತಿರುವಂತ ಪ್ರದೀಪ್ ಈಶ್ವರ್ ಅವರೇ, ದಯವಿಟ್ಟು ಹೊರಗೆ ಬನ್ನಿ. ಹನುಮ ಭಕ್ತರಿಗೆ ಮೋಸ ಆಗ್ತಿದೆ, ಹನುಮ ಭಕ್ತರ ಮೇಲೆ ದಾಳಿ ನಡೀತಾ ಇದೆ, ಬನ್ನಿ. ದೊಡ್ಡ ದೊಡ್ಡ ಭಾಷಣ ಬಗೀತಿರಲ್ಲ, ಇಂಥ ಸಮಯದಲ್ಲಿ ಬರಬೇಕು. ಯಾವುದೇ ಪಕ್ಷಾತೀತವಾಗಿ ಹನುಮ ಎಲ್ಲ ಒಂದೇ ಪಕ್ಷಕ್ಕೆ ಸೇರಿಲ್ಲ, ಹನುಮ ಪಕ್ಷಾತೀತವಾಗಿ ಹಿಂದೂಗಳ ಆರಾಧ್ಯ ದೈವ ಹನುಮನಿಗೆ ಅಪಮಾನ ಆಗಿದೆ, ದಯವಿಟ್ಟು ಹೊರಗೆ ಬನ್ನಿ ಕೂಡಲೇ. ನಮ್ಮೊಂದು ವಿನಂತಿ ಇದೆ. ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ Mandya ಜಿಲ್ಲೆಯ ಏನು ಹಳ್ಳಿ ಇದೆಯಲ್ಲ, ಹಳ್ಳಿಯಲ್ಲಿ ಅದೇ ಜಾಗದಲ್ಲಿ ಮತ್ತೆ ಹನುಮನ ಧ್ವಜ ಸ್ಥಾಪನೆ ಆಗ್ಬೇಕು. ಕೆರೆಗೂಡಿನಲ್ಲಿರುವಂತಹ ಹನುಮ ಧ್ವಜ ಮತ್ತೆ ಅದೇ ಜಾಗದಲ್ಲಿ ಸ್ಥಾಪನೆ ಆಗ್ಬೇಕು. ಅಲ್ಲಿ ಮತ್ತೆ ನಾವು ಹನುಮನ ಫ್ಲಾಗ್ ಅನ್ನ ಹಾರಿಸೇ ಹಾರಿಸ್ತೀವಿ ಅಂತೇಳಿ ಈ ಮೂಲಕ ನಾನೊಂದು ಶಪಥ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋದ ಲಿಂಕ್ ಅನ್ನು ಎಲ್ಲ ವಾಟ್ಸ್ಆಪ್ ಶೇರ್ ಮಾಡಿ. ಯಾರು ಹನುಮನ ವಿರೋಧಿಗಳಿದ್ದಾರೆ ಅವರಿಗೆಲ್ಲ ಈ ವಿಡಿಯೋ ತಲುಪಬೇಕಂತೇಳಿ ನನ್ನೊಂದು ಮನವಿ ಇದೆ. ಜಯ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತೆಗೆ ಜೈ.